ಸರ್ ನಮಸ್ತೆ. ಇದು ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ. ಈ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಾಣಿಕೆ ಆದಂಗೆ ಮಳವಳ್ಳಿ ಟು ಕನಕಪುರ ನ್ಯಾಷನಲ್ ಹೈವೇ. ಈ ರೋ ಈ ಹೈವೇಗೆ ಹೊಂದಾಣಿಕೆ ಆದಂಗೆ ಇಪ್ಪತ್ತು ಗುಂಟೆ ಕಮರ್ಷಿಯಲ್ ಜಾಗ. ಇಪ್ಪತ್ತು ಗುಂಟೆ ರೋಡ್ ಫ್ರಂಟ್ ನಿಮಗೆ ಅರವತ್ತೆಂಟು ಅಡಿ ಬರ್ತದೆ. ಹೈವೇಗೆ ಅರವತ್ತೆಂಟು ಅಡಿ ಬರ್ತದೆ. ಹಿಂದೆ ಇನ್ನೂರ ಮೂವತ್ತು ಅಡಿ ಬರುತ್ತೆ. ಫ್ರಂಟ್ ಫ್ರಂಟು ಹೈವೇ ಬರುತ್ತೆ, ಹಿಂದೆ ಚಾನಲ್ ರಸ್ತೆ ಬರುತ್ತೆ. ಕಮರ್ಷಿಯಲ್ಗಾಗುವಂಥ ಪ್ರಾಪರ್ಟಿ ಇದು. ಹಿಂದೆ ಆ ಲೈಟ್ ಕಂಬದವರೆಗೆ ಅಲ್ಲಿ ಚಾನಲ್ ರಸ್ತೆ ಇದೆ. ಫ್ರಂಟು ಬ್ಯಾಕ್ ಎರಡು ಕಡೆನೂ ರಸ್ತೆನೇ. ಫ್ರಂಟು ನ್ಯಾಷನಲ್ ಹೈವೇ, ಹಿಂದೆ ಚಾನಲ್ ರಸ್ತೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಕಮರ್ಷಿಯಲ್ ಜಾಗ. ಬೆಂಗಳೂರಿಂದ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಹೈವೇಗೆ ಅರವತ್ತೆಂಟು ಅಡಿ ಸಿಗುತ್ತೆ. ಇಪ್ಪತ್ತು ಗುಂಟೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.